பல்லிகளிகளே முன்னாருக்கு ವಾಲ್ಮೀಕಿ ನಾಯಕ ಸಮಾಜದ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಆಗಿ ಹಾಗೂ ಕರ್ನಾಟಕ ಸರ್ಕಾರದಲ್ಲಿ ಸಹಕಾರ ಸಚಿವರಾಗಿ ತನ್ನದೇ ಆದಂತಹ ಒಂದು ದಕ್ಷ ಪ್ರಾಮಾಣಿಕವಾಗಿ ಸೇವೆಯನ್ನು ಇರ್ತಕ್ಕಂಥ ನಮ್ಮ ಕೆ ಎನ್ ರಾಜಣ್ಣನವರನ್ನು ಕಾಂಗ್ರೆಸ್ ಹೈಕಮಾಂಡ್ ಯಾವುದೇ ಒಂದು ಕಾರಣ ನೀಡದೆ ನೋಟಿಸನ್ನು ನೀಡದೆ ಏಕಾಏಕಿ ಅವರನ್ನು ಸಚಿವ ಸ್ಥಾನದಿಂದ ವಜಾ ಮಾಡಿರುವುದನ್ನು ಅಖಂಡ ವಾಲ್ಮೀಕಿ ನಾಯಕ ಸಮಾಜ ತೀವ್ರತರವಾಗಿ ಖಂಡಿಸ್ತಾ ಇವತ್ತು ಮೈಸೂರಿನಲ್ಲಿ ನಾವು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಕೆ ಎನ್ ರಾಜಣ್ಣನವರನ್ನು ವಜಾ ಮಾಡಲಿಕ್ಕೆ ಎರಡು ಕಾರಣಗಳನ್ನು ನಾವು ಕೊಡ್ತೇವೆ ಒಂದು ಏನು ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಬ್ಬ ಪರಮಾಪ್ತರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣನವರನ್ನು ಏನು ಸಿದ್ದರಾಮಯ್ಯವ್ರ ಪರವಾಗಿ ಅವರು ಸಿದ್ದರಾಮಯ್ಯವರು ಮಾಡ್ತಾ ಇರ್ತಕ್ಕಂಥ ಒಂದು ಜನಪ್ರಿಯ ಕಾರ್ಯಕ್ರಮಗಳ ಬಗ್ಗೆ ಹಾಗೂ ಅವರ ಒಂದು ಹೋರಾಟದ ಬಗ್ಗೆ ಸದಾ ಜೊತೆಯಲ್ಲಿ ಇದ್ಕೊಬಂದು ಅವರಿಗೆ ಬೆನ್ನುಲುಬಾಗಿ ಇದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಕೆ ಎನ್ ರಾಜಣ್ಣನವರನ್ನು ನಾವು ಸಚಿವ ಸ್ಥಾನದಿಂದ ವಜಾಗೊಳಿಸಿದ್ರೆ ಒಂದೇ ಕಲ್ಲಲ್ಲಿ ಎರಡು ಅಕ್ಕಿ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಹೈಕಮಾಂಡ್ರವರಿಗೆ ಇಲ್ಲ ಸಲ್ಲದ ಏನೋ ಒಂದು ಆರೋಪಗಳನ್ನು ಮಾಡಿ ಯಾವುದೇ ಒಂದು ನೋಟಿಸನ್ನು ಕೂಡದೆ ವಜಾ ಮಾಡಿರ್ತಕ್ಕಂಥದ್ದು ಒಂದಾದರೆ ಮತ್ತೊಂದು ಈ ರಾಜ್ಯದಲ್ಲಿ ಪ್ರಬಲ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ನಾಯಕ ಸಮಾಜ ಇದುವರೆಗೂ ಕೂಡ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿಲ್ಲ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿಲ್ಲ ಈ ಈ ಒಂದು ಉದ್ದೇಶದಿಂದ ಏನು ಕೆ ಎನ್ ರಾಜಣ್ಣನವರು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಸಚಿವ ಸ್ಥಾನವನ್ನು ತ್ಯಾಗ ಮಾಡಿ ಮತ್ತೆ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಹೇಳಿಕೆಯನ್ನು ಕೊಡ್ತಾಯಿದ್ರು ಏನಾದರೂ ಒಂದು ವೇಳೆ ಕೆ ಎನ್ ರಾಜಣ್ಣನವರಿಗೆ ಅಥವಾ ವಾಲ್ಮೀಕಿ ಸಮಾಜಕ್ಕೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಈ ರಾಜ್ಯದಲ್ಲಿ ಮುಂದೆ ಮುಖ್ಯಮಂತ್ರಿಯನ್ನು ಆ ಸಮಾಜಕ್ಕೆ ಕೊಡಬೇಕಾಯ್ತದೆ ಎನ್ನುವಂತಹ ಒಂದು ದೃಷ್ಟಿಯನ್ನು ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ನಾಯಕ ಸಮಾಜದ ಬಲಿಷ್ಠ ಪ್ರಬಲ ನಾಯಕರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣನವರನ್ನು ಈ ಥರ ರಾಜಕೀಯವಾಗಿ ತುಳಿಯುವಂಥ ಒಂದು ಕೆಲಸವನ್ನು ಅದೇ ಸ್ವಪಕ್ಷದವರೇ ಮಾಡಿರ್ತಕ್ಕಂಥದ್ದನ್ನು ಇವತ್ತು ನಾಯಕ ಸಮಾಜ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ ಕಳೆದ ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಕೂಡ ಗೆಲ್ಲಕ್ಕೆ ಪಾರ್ಸಿ ವಾಲ್ಮೀಕಿಯವರ ಒಂದು ಕೃಪಾ ಕಟಾಕ್ಷ ಆ ನಾಯಕ ಸಮಾಜದ ಅತಿ ಹೆಚ್ಚು ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿರೋದ್ರಿಂದ ಹದಿನೈದಕ್ಕೆ ಹದಿನೈದು ಮೀಸಲಾತಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹದಿನೈದು ಕ್ಷೇತ್ರವನ್ನು ಕೊಟ್ಟಿದ್ದೇನೆ ಕೆ ಎನ್ ರಾಜಣ್ಣನವರು ಏನೋ ಒಂದು ಸಾಮಾನ್ಯ ಕ್ಷೇತ್ರದಲ್ಲಿ ಗೆದ್ದು ಇವತ್ತು ಇಡೀ ರಾಜ್ಯದಲ್ಲಿ ಒಬ್ಬ ಜಾತ್ಯಾತೀತ ಒಂದು ಹಿಂದುಳಿದ ವರ್ಗಗಳ ಶೋಷಿತ ವರ್ಗಗಳ ಗಟ್ಟಿ ಧ್ವನಿಯಾಗಿರ್ತಕ್ಕಂಥ ರಾಜಣ್ಣನವರನ್ನು ರಾಜಕೀಯವಾಗಿ ದಾಳಿ ಮಾಡಿ ಶೋಷಣೆ ಮಾಡಿರ್ತಕ್ಕಂಥದ್ದು ಈ ಸಮಾಜಕ್ಕೆ ದೊಡ್ಡ ಅನ್ಯಾಯ ಆಗಿದೆ ಕೇವಲ ನಾಯಕ ಸಮಾಜಕ್ಕೆ ಮಾತ್ರ ಇದು ಆಗಿಲ್ಲ ಹಿಂದುಳಿದ ವರ್ಗ ಶೋಷಿತ ವರ್ಗ ಎಸ್ ಸಿ ಎಸ್ ಟಿಗಳ ಎಲ್ಲ ವರ್ಗಕ್ಕೂ ಇದು ಅನ್ಯಾಯ ಆಗಿದೆ ಈ ಕೂಡಲೇ ಹೈಕಮಾಂಡ್ ಅವರು ಏನು ಅವರು ನಿರ್ಧಾರವನ್ನು ಮಾಡಿ ಅವರನ್ನು ವಜಾ ಮಾಡಿದ್ದಾರೆ ತಕ್ಷಣವೇ ಹೈಕಮಾಂಡ್ ಅವರು ಮತ್ತೆ ಪುನರ್ ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕು ಅಂತೇಳಿ ಈ ಪ್ರತಿಭಟನೆ ಮುಖಾಂತರ ನಾವು ಕಾಂಗ್ರೆಸ್ ಹೈಕಮಾಂಡ್ಗೆ ನಾವು ಒತ್ತೆಯನ್ನು ಮಾಡ್ತೇವೆ ಇಲ್ಲವಾದ ಪಕ್ಷದಲ್ಲಿ ಇಡೀ ರಾಜ್ಯದಲ್ಲಿ ಈಗಾಗಲೇ ಜಿಲ್ಲಾ ಮತ್ತು ತಾಲೂಕಿನಲ್ಲಿ ಹೋರಾಟಗಳು ಪ್ರಾರಂಭ ಆಗಿದೆ ನಾವು ಸಾಂಕೇತಿಕವಾಗಿ ಇದ್ದೇವೆ ಮುಂದಿನ ದಿನಗಳಲ್ಲಿ ಬೃಹತ್ತಾಗಿ ನಾವು ಹೋರಾಟಗಳನ್ನು ಮಾಡುವ ಮುಖಾಂತರ ಮುಂದೆ ಬರುವಂತಹ ಏನು ಸ್ಥಳೀಯ ಚುನಾವಣೆಗಳಿರ್ಬೋದು ನಗರ ಪಾಲಿಕೆ ಚುನಾವಣೆಗಳಿರ್ಬೋದು ಬೆಂಗಳೂರು ಮಹಾನಗರ ಚುನಾವಣೆಗಳಿರ್ಬೋದು ಈ ಚುನಾವಣೆಗಳಿಗೆ ಕಾಂಗ್ರೆಸ್ ಪಕ್ಷದ ಏನೋ ಒಂದು ದೊಡ್ಡ ಮಟ್ಟದ ದುಷ್ಪರಿಣಾಮವನ್ನು ವಾಲ್ಮೀಕಿ ಸಮಾಜದ ಮುಖಾಂತರ ಎದುರಿಸ್ಕೋಬೇಕಾಗ್ತದೆ ಅದಕ್ಕೋಸ್ಕರ ಮಾನ್ಯ ಹೈಕಮಾಂಡ್ ಅವರು ನೀವು ಈ ಕೂಡಲೇ ಕೆ ಎನ್ ರಾಜಣ್ಣನವರನ್ನು ಮತ್ತೆ ಸಂಪುಟಕ್ಕೆ ಪುನರ್ ಸೇರ್ಪಡೆ ಮಾಡ್ಕೋಬೇಕು ಏನು ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ನಾಗೇಂದ್ರ ಅವರನ್ನು ರಾಜೀನಾಮೆಯನ್ನು ಪಡ್ಕೊಂಡು ಅವ್ರನ್ನ ಬಲಿಪಾಸು ಮಾಡಿ ಜೈಲಿಗೆ ಇಟ್ಟಿದ್ರಿ ಅದು ಕೂಡ ನಮ್ಮ ಸಮಾಜಕ್ಕೆ ದೊಡ್ಡ ಒಡೆತ ಹಾಗಾಗಿ ಇನ್ನೂ ಎರಡು ಹುದ್ದೆಗಳು ಸಚಿವ ಸ್ಥಾನ ಖಾಲಿ ಇದೆ ತಕ್ಷಣವೇ ರಾಜೇಂದ್ರ ಅವ್ರೂ ಕೂಡ ನಾವು ಸಂಪುಟಕ್ಕೆ ಸೇರ್ಸ್ಕೋಬೇಕು ನಮ್ಮ ಸಮಾಜಕ್ಕೆ ಮತ್ತೊಬ್ಬ ಸಚಿವರನ್ನು ಬೇಗನೆ ಸೇರ್ಪಡೆ ಮಾಡಿಕೊಳ್ಬೇಕು ಅಂತೇಳಿ ಈ ಪ್ರತಿಭಟನೆ ಮುಖಾಂತರ ನಾನು ಕಾಂಗ್ರೆಸ್ನ ದೆಹಲಿ ಹೈಕಮಾಂಡ್ ಅವ್ರಿಗೆ ಒತ್ತಾಯವನ್ನು ಮಾಡ್ತೇನೆ